ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ ಆರು ಒಂಬತ್ತು ಇಪ್ಪತ್ತೈದು. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ನಿಮಗಿದೇ ಚಿಂತೆ ಇರಬೇಕು, ನಾವೆಲ್ಲರಿಗೂ ಹೇಗೆ ಸುಖಧಾಮದ ಮಾರ್ಗವನ್ನು ತಿಳಿಸೋದು. ಎಲ್ಲರಿಗೂ ಇದು ಅರ್ಥವಾಗಲಿ. ಇದೇ ಪುರುಷೋತ್ತಮರಾಗುವ ಸಂಗಮ ಯುಗವಾಗಿದೆ. ಪ್ರಶ್ನೆ ಆಗಿದೆ, ನೀವು ಮಕ್ಕಳು ಪರಸ್ಪರರಲ್ಲಿ ಒಬ್ಬರು ಮತ್ತೊಬ್ಬರಿಗೆ ಯಾವಾಗ ಶುಭಾಶಯಗಳನ್ನು ಕೊಡ್ತೀರಿ? ಮನುಷ್ಯರು ಶುಭಾಶಯಗಳನ್ನು ಯಾವಾಗ ಕೊಡ್ತಾರೆ? ಉತ್ತರ ಆಗಿದೆ, ಯಾರಾದರೂ ಜನ್ಮ ಪಡೆದಾಗ, ವಿಜಯಿಗಳಾದಾಗ ಹಾಗೂ ವಿವಾಹವಾದಾಗ, ಇವೆಲ್ಲ ವಿಶೇಷ ದಿನದಂದು ಮನುಷ್ಯರು ಶುಭಾಶಯಗಳನ್ನು ಹೇಳ್ತಾರೆ. ಆದರೆ ಅದೇನು ಸತ್ಯವಾದ ಶುಭಾಶಯಗಳಲ್ಲ. ನೀವು ಮಕ್ಕಳು ಒಬ್ಬರು ಇನ್ನೊಬ್ಬರಿಗೆ ಶಿವತಂದೆಯ ಮಕ್ಕಳಾಗುವ ಶುಭಾಶಯಗಳನ್ನು ಕೊಡ್ತೀರಿ. ನೀವು ಹೇಳ್ತೀರಿ, ನಾವು ಎಷ್ಟು ಭಾಗ್ಯಶಾಲಿಗಳಾಗಿದ್ದೇವೆ, ಎಲ್ಲ ದುಃಖಗಳಿಂದ ಮುಕ್ತರಾಗಿ ಸುಖಧಾಮಕ್ಕೆ ಹೋಗ್ತೇವೆ. ನಿಮಗೆ ಒಳಗೊಳಗೆ ಇದು ಖುಷಿ ಆಗ್ತದೆ. ಓಂ ಶಾಂತಿ. ಬೇಹದ್ದಿನ ತಂದೆಯು ಬೇಹದ್ದಿನ ಮಕ್ಕಳಿಗೆ ತಿಳಿಸ್ತಾರೆ ಅಂದಾಗ ಪ್ರಶ್ನೆ ಇಲ್ಲಿ ಬರ್ತದೆ, ಬೇಹದ್ದಿನ ತಂದೆ ಯಾರು? ಇದನ್ನಂತೂ ತಿಳ್ಕೊಂಡಿರಿ, ಎಲ್ಲರ ತಂದೆಯು ಒಬ್ಬರೇ ಆಗಿದ್ದಾರೆ. ಬೇಹದ್ ಹದ್ದಂದ್ರೆ ಸೀಮಿತ ಭೌತಿಕ ತಂದೆ, ಬೇಹದ್ದಂದ್ರೆ ವಿಶ್ವಪಿತ. ಅವರಿಗೆ ಪರಂಪಿತ ಪರಮಾತ್ಮನೆಂದು ಹೇಳ್ತಾರೆ. ಯಾರು? ಸರ್ವರಿಗೂ ಒಬ್ಬರೇ ತಂದೆ. ಲೌಕಿಕ ತಂದೆಗೆ ಪರಂಪಿತ ಎಂದು ಹೇಳೋದಿಲ್ಲ. ಆದ್ದರಿಂದ ಪರಂಪಿತ ಒಬ್ಬರೇ ಆಗಿದ್ದಾರೆ. ಆದರೆ ಅವರನ್ನು ಎಲ್ಲ ಮಕ್ಕಳು ಮರ್ತೋಗಿದ್ದಾರೆ. ಆದ್ದರಿಂದ ಪರಂಪಿತ ಪರಮಾತ್ಮ ದುಃಖಹರ್ತ ಸುಖಕರ್ತನಾಗಿದ್ದಾರೆ. ಅವರನ್ನ ನೀವು ಮಕ್ಕಳೀಗ ತಿಳ್ಕೊಂಡಿರಿ. ತಂದೆಯು ನಮ್ಮ ದುಃಖವನ್ನು ಹೇಗೆ ದೂರ ಮಾಡ್ತಿದ್ದಾರೆ, ಮತ್ತೆ ಸುಖ ಶಾಂತಿಯಲ್ಲಿ ಹೋಗ್ತೇವೆ. ಎಲ್ಲರೂ ಸುಖದಲ್ಲಿ ಹೋಗೋದಿಲ್ಲ. ಕೆಲವರು ಸುಖಧಾಮದಲ್ಲಿ, ಇನ್ನು ಕೆಲವರು ಶಾಂತಿಧಾಮದಲ್ಲಿ ಹೋಗ್ತಾರೆ. ಕೆಲವರು ಸತ್ಯುಗದಲ್ಲಿ, ಕೆಲವರು ತ್ರೇತಾಯುಗದಲ್ಲಿ, ಇನ್ನು ಕೆಲವರು ದ್ವಾಪರ ಯುಗದಲ್ಲಿ ಪಾತ್ರವನ್ನು ಅಭಿನಯಿಸ್ತಾರೆ. ನೀವು ಸತ್ಯುಗದಲ್ಲಿದ್ದಾಗ ಉಳಿದವರೆಲ್ಲರೂ ಮುಕ್ತಿಧಾಮದಲ್ಲಿರ್ತಾರೆ. ಅದಕ್ಕೆ ಈಶ್ವರನ ಮನೆಯೆಂದು ಹೇಳ್ತಾರೆ. ಮುಸಲ್ಮಾನರು ಸಹ ನಮಾಜ್ ಮಾಡುವಾಗ ಎಲ್ಲರೂ ಸೇರಿ ಖುದಾನ ಆರಾಧನೆ ಮಾಡ್ತಾರೆ, ಖುದಾ ಪರಮಾತ್ಮನ ಉಪಾಸನೆ ಮಾಡ್ತಾರೆ. ಯಾವುದಕ್ಕೆ? ಸ್ವರ್ಗಕ್ಕಾಗಿಯೇ, ಸ್ವರ್ಗಕ್ಕಾಗಿಯೋ ಇಲ್ಲವೇ ಖುದಾನ ಬಳಿ ಹೋಗೋದ ಹೋಗೋದಕ್ಕಾಗಿಯೋ? ಅಲ್ಲಾನ ಮನೆಯನ್ನು ಸ್ವರ್ಗ ಭವಿಷ್ಯತ್ತೆಂದು ಹೇಳೋದಿಲ್ಲ. ಅಲ್ಲಿ ಅಂತೂ ಆತ್ಮಗಳು ನಿರಾಕಾರಿ ಶಾಂತಿಯಲ್ಲಿರ್ತಾರೆ, ಶರೀರ ಇರೋದಿಲ್ಲ. ಇದಂತೂ ತಿಳ್ಕೊಂಡಿರಬಹುದು. ಅಲ್ಲ ಬಳಿಗೆ ಶರೀರದೊಂದಿಗಲ್ಲ, ನಾವು ಆತ್ಮಗಳು ನಿರಾಕಾರಿ ಮಾತ್ರ ಹೋಗೋದು, ಕೇವಲ ಅಲ್ಲಾನ ನೆನಪು ಮಾಡೋದ್ರಿಂದಷ್ಟೇ. ಏಕೆಂದ್ರೆ ಅವರನ್ನು ಅರಿತುಕೊಂಡೇ ಇಲ್ಲ. ಅಂದಾಗ ತಂದೆಯು ಸುಖ ಶಾಂತಿಯ ಆಸ್ತಿಯನ್ನು ಕೊಡುತ್ತಿದ್ದಾರೆಂದು ಮನುಷ್ಯರಿಗೆ ಹೇಗೆ ಸಲಹೆ ಕೊಡೋದು? ವಿಶ್ವದಲ್ಲಿ ಶಾಂತಿಯು ಹೇಗೆ ಸ್ಥಾಪನೆಯಾಗುತ್ತದೆ? ವಿಶ್ವದಲ್ಲಿ ಶಾಂತಿಯು ಯಾವಾಗಿತ್ತು ಎಂಬುದು ಅವರಿಗೆ ಹೇಗೆ ತಿಳಿಸೋದು? ಸೇವಾದಾರಿ ಮಕ್ಕಳಿಗೆ ನಂಬರ್ವಾರ್ ಪುರುಷಾರ್ಥದ ಅನುಸಾರ ಈ ಚಿಂತೆ ಇರ್ತದೆ. ನೀವು ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣರಿಗೆ ತಮ್ಮ ಪರಿಚಯವನ್ನು ಕೊಟ್ಟಿದ್ದಾರೆ. ಇಡೀ ಪ್ರಪಂಚದ ಮನುಷ್ಯಾತ್ಮರ ಪಾತ್ರದ ಬಗ್ಗೆ ಪರಿಚಯವನ್ನು ಕೊಟ್ಟಿದ್ದಾರೆ. ನಾವೀಗ ಮನುಷ್ಯ ಮಾತ್ರರಿಗೆ ತಂದೆ ಮತ್ತು ರಚನೆಯ ಪರಿಚಯವನ್ನು ಹೇಗೆ ಕೊಡೋದು? ತಂದೆ ಎಲ್ಲರಿಗೂ ಹೇಳ್ತಾರೆ, ತಮ್ಮನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ, ಆಗ ಖುದಾನ ಮನೆಗೆ ಹೋಗ್ತೀರಿ. ಸತ್ಯುಗದ ಅಥವಾ ಭವಿಷ್ಯತ್ತಲ್ಲಿ ಎಲ್ಲರೂ ಹೋಗೋದಿಲ್ಲ. ಅಲ್ಲಿ ಒಂದೇ ಧರ್ಮ ಇರ್ತದೆ, ಉಳಿದವರೆಲ್ಲರೂ ಶಾಂತಿಧಾಮದಲ್ಲಿರ್ತಾರೆ. ಇದರಲ್ಲಿ ಯಾರು ಬೇಸರ ಆಗೋ ಮಾತೇ ಇಲ್ಲ. ಮನುಷ್ಯರು ಶಾಂತಿಯನ್ನು ಬಯಸ್ತಾರೆ, ಆದ್ರೆ ಆ ಶಾಂತಿಯು ಅಲ್ಲ ಅಥವಾ ಪರಮಾತ್ಮನ ಮನೆಯಲ್ಲಿಯೇ ಸಿಗುತ್ತದೆ. ಎಲ್ಲ ಆತ್ಮಗಳು ಶಾಂತಿಧಾಮದಿಂದ ಬರ್ತಾರೆ. ನಂತರ ಯಾವಾಗ ನಾಟಕವು ಮುಕ್ತಾಯವಾಗುವುದೋ ಆಗಲೇ ಪುನಃ ಅಲ್ಲಿಗೆ ಹೋಗ್ತಾರೆ. ತಂದೆಯು ಪತೀತ ಪ್ರಪಂಚದಿಂದ ಎಲ್ಲರನ್ನೂ ಕರೆದುಕೊಂಡು ಹೋಗೋ ಸಲುವಾಗಿ ಬಂದಿದ್ದಾರೆ. ಈಗ ನೀವು ಮಕ್ಕಳ ಬುದ್ಧಿಯಲ್ಲಿದೆ, ನಾವು ಶಾಂತಿಧಾಮಕ್ಕೆ ಹೋಗ್ತೇವೆ, ನಂತರ ಸುಖಧಾಮದಲ್ಲಿ ಬರ್ತೇವೆ. ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಪುರುಷೋತ್ತಮ ಅರ್ಥಾತ್ ಉತ್ತಮರಿಗಿಂತಲೂ ಉತ್ತಮ ಪುರುಷರು. ಇಲ್ಲಿಯವರೆಗೆ ಆತ್ಮ ಪವಿತ್ರ ಆಗೋದಿಲ್ವೋ ಅಲ್ಲಿವರೆಗೆ ಉತ್ತಮ ಪುರುಷನಾಗಲು ಸಾಧ್ಯವಿಲ್ಲ.
ಈಗ ತಂದೆ ತಿಳಿಸ್ತಾರೆ, ನನ್ನನ್ನು ನೆನಪು ಮಾಡಿ ಮತ್ತು ಸೃಷ್ಟಿ ಚಕ್ರವನ್ನ ತಿಳ್ಕೊಳ್ಳಿ, ಜೊತೆಯಲ್ಲಿ ದೈವಿ ಗುಣಗಳನ್ನು ಧಾರಣೆ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ಎಲ್ಲಾ ಮನುಷ್ಯರ ಚರಿತ್ರೆನೂ ಕೆಟ್ಟೋಗಿದೆ. ಹೊಸ ಪ್ರಪಂಚದಲ್ಲಿ ಎಲ್ಲರ ನಡವಳಿಕೆಯು ಬಹಳ ಚೆನ್ನಾಗಿರ್ತದೆ. ಭಾರತವಾಸಿಗಳೇ ಶ್ರೇಷ್ಠ ಚರಿತ್ರವಾನ್ ಆಗಿದ್ರು. ಆ ಶ್ರೇಷ್ಠ ಚರಿತ್ರವಂತರೇ ಕನಿಷ್ಠರು, ಚರಿತ್ರವಂತರಿಗೆ ಕನಿಷ್ಠರು ತಲೆಬಾಗ್ತಾರೆ. ಅವರ ಚಲನೆಯನ್ನು ವರ್ಣನೆ ಮಾಡ್ತಾರೆ. ಇದನ್ನು ನೀವು ಮಕ್ಕಳೇ ತಿಳ್ಕೊಂಡಿದ್ದೀರಿ. ಇದನ್ನು ಅನ್ಯರಿಗೆ ತಿಳಿಸೋದು ಹೇಗೆ? ಯಾವ ಸಹಜ ಯುಕ್ತಿಯನ್ನು ರಚಿಸೋದು? ಇದು ಆತ್ಮಗಳ ಮೂರನೆಯ ನೇತ್ರವನ್ನು ತೆರೆಸುವ ಸೇವೆಯಾಗಿದೆ. ತಂದೆಯ ಆತ್ಮದಲ್ಲಿ ಜ್ಞಾನವಿದೆ. ಬಲೆ ಮನುಷ್ಯರು ನನ್ನಲ್ಲಿ ಜ್ಞಾನವಿದೆ ಎಂದು ಹೇಳ್ತಾರೆ, ಆದರೆ ಇದು ದೇಹಾಭಿಮಾನವಾಗಿದೆ. ಇಲ್ಲಿ ಆತ್ಮಾಭಿಮಾನ ಮಾನೆ ಆಗ್ಬೇಕು. ಸನ್ಯಾಸಿಗಳ ಬಳಿ ಶಾಸ್ತ್ರಗಳ ಜ್ಞಾನ ಇದೆ. ತಂದೆಯ ಜ್ಞಾನ ಪರಿಚಯ ತಂದೆಯೇ ಬಂದು ಕೊಡೋದು. ಹೀಗೆ ಯುಕ್ತಿಯಿಂದ ತಿಳಿಸಬೇಕಾಗಿದೆ. ಹೇಗೆ ಅವರು ಕೃಷ್ಣನನ್ನು ಭಗವಂತ ಎಂದು ತಿಳಿಯುತ್ತಾರೆ? ಭಗವಂತನನ್ನು ತಿಳ್ಕೊಂಡೇ ಇಲ್ಲ. ದೇವಾತ್ಮ ಕೃಷ್ಣನನ್ನ ಪರಮಾತ್ಮ ಅಂತ ತಿಳ್ಕೊಂಡರೆ ಋಷಿ ಮುನಿ ಇತ್ಯಾದಿಗಳೆಲ್ಲರೂ ಸಹ ಭಗವಂತನ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಹೇಳಿದ್ದಾರೆ. ಮನುಷ್ಯರು ಭಗವಂತನಾಗಲು ಸಾಧ್ಯವಿಲ್ಲ. ನಿರಾಕಾರ ಭಗವಂತನೇ ರಚಯಿತನಾಗಿದ್ದಾನೆಂದು ತಿಳಿದುಕೊಳ್ತಾರೆ. ಆದರೆ ಅವರು ಹೇಗೆ ರಚಿಸ್ತಾರೆ? ಅವರ ನಾಮ ರೂಪ ದೇಶ ಕಾಲ ಯಾವುದು ಎಂದು ಕೇಳಿದರೆ ಅವರು ನಾಮರೂಪದಿಂದ ಭಿನ್ನವಾಗಿದ್ದಾರೆ ಎಂದು ಹೇಳ್ಬಿಡ್ತಾರೆ. ನಾಮರೂಪದಿಂದ ಅಂದ್ರೆ ನಾಮ ಇಲ್ಲ, ರೂಪ ಇಲ್ಲ, ನಾಮರೂಪ ಇಲ್ಲ, ಭಿನ್ನವಾದ ವಸ್ತು ಹೇಗೆ ಇರಲು ಸಾಧ್ಯ? ಇದು ಸ ಅಸಾಧ್ಯವೇ ಎಂದು ತಿಳ್ಕೊಂಡಿಲ್ಲ. ಒಂದು ವೇಳೆ ಪರಮಾತ್ಮನು ಕಲ್ಲು ಮುಳ್ಳು ಮೀನು ಮೊಸಳೆ ಎಲ್ಲದರಲ್ಲಿಯೂ ಇದ್ದಾರೆಂದು ಹೇಳೋದಾದ್ರೆ ಅದು ಸಹ ನಾಮರೂಪ ಆಯ್ತಲ್ವಾ? ಕೆಲ ಕೆಲವೊಮ್ಮೆ ಕೆಲವೊಂದು ತರ ಹೇಳ್ತಾರೆ. ಮಕ್ಕಳಿಗೆ ದಿನ ರಾತ್ರಿ ಬಹಳ ಚಿಂತನೆ ನಡೆಯುತ್ತಿರಬೇಕು. ನಾವು ಮನುಷ್ಯರಿಗೆ ಹೇಗೆ ತಿಳಿಸೋದು? ಇದು ಮನುಷ್ಯರಿಂದ ದೇವತೆಗಳಾಗುವ ಪುರುಷೋತ್ತಮ ಸಂಗಮ ಯುಗವಾಗಿದೆ. ಮನುಷ್ಯರು ದೇವತೆಗಳಿಗೆ ನಮಸ್ಕಾರ ಮಾಡ್ತಾರೆ. ಮನುಷ್ಯರು ಮನುಷ್ಯರಿಗೆ ಮಾಡೋದಿಲ್ಲ. ಮನುಷ್ಯರು ಭಗವಂತ ಅಥವಾ ದೇವತೆಗಳಿಗೆ ನಮನ ಮಾಡ್ತಾರೆ. ಮುಸಲ್ಮಾನರು ಸಹ ಉಪಾಸನೆ ಮಾಡ್ತಾರೆ, ಅಲ್ಲಾನನ್ನು ನೆನಪು ಮಾಡ್ತಾರೆ. ನೀವೀಗ ತಿಳ್ಕೊಂಡಿರಿ, ಅವರು ಅಲ್ಲಾನ ಬಳಿಯಂತೂ ತಲುಪಲು ಸಾಧ್ಯವಿಲ್ಲ.
ಮುಖ್ಯ ಮಾತೇನೆಂದರೆ ಅಲ್ಲಾನ ಬಳಿ ಹೇಗೆ ಹೋಗೋದು, ಮತ್ತೆ ಅಲ್ಲಾನು ಹೇಗೆ ಹೊಸ ಸೃಷ್ಟಿಯನ್ನು ರಚಿಸ್ತಿದ್ದಾರೆ, ಇವೆಲ್ಲ ಮಾತುಗಳನ್ನು ಹೇಗೆ ತಿಳ್ಕೊಳ್ಳೋದು? ಇದಕ್ಕಾಗಿ ಮಕ್ಕಳೇ ವಿಚಾರ ಸಾಗರ ಮಂಥನ ಮಾಡಬೇಕಾಗಿದೆ. ತಂದೆಯಂತೂ ಮಾಡೋದಿಲ್ಲ. ತಂದೆ ಮಕ್ಕಳಿಗೆ ವಿಚಾರ ಸಾಗರ ಮಂಥನ ಮಾಡುವ ಯುಕ್ತಿಯನ್ನು ಕಲಿಸ್ಕೊಡ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಕಲಿಯುಗದಲ್ಲಿ ತಮೋ ಪ್ರಧಾನರಾಗಿದ್ದಾರೆ. ಅವಶ್ಯವಾಗಿ ಯಾವುದೋ ಸಮಯದಲ್ಲಿ ಸತ್ಯುಗ ಇರಬೇಕ್ ಇರ ಇರಬೇಕಲ್ವೇ? ಸತ್ಯುಗಕ್ಕೆ ಪವಿತ್ರ ಪ್ರಪಂಚವೆಂದು ಹೇಳಲಾಗ್ತದೆ. ಪವಿತ್ರ ಮತ್ತು ಅಪವಿತ್ರ. ಹೇಗೆ ಚಿನ್ನದಲ್ಲಿ ತುಕ್ಕು ಬೀಳುತ್ತದೆ ಅಲ್ವಾ? ಆತ್ಮವೂ ಸಹ ಅಂದ್ರೆ ಬೇರೆ ಬೇರೆ ಲೋಹ ಕಲಬೆರಕೆ ಮಾಡ್ತಾರೆ ಚಿನ್ನದಲ್ಲಿ. ಆತ್ಮವೂ ಸಹ ಮೊದಲು ಪವಿತ್ರ ಸತೋಪ್ರಧಾನ ಇರ್ತದೆ, ನಂತರ ಅದರಲ್ಲಿ ಕಲ್ತಿ ಆಗ್ಬಿಡ್ತದೆ. ಯಾವಾಗ ತಮೋಪ್ರಧಾನವಾಗ್ಬಿಡೋದೋ ಆಗ ತಂದೆ ಸೃಷ್ಟಿಯಲ್ಲಿ ಬರ್ತಾರೆ. ತಂದೆಯೇ ಬಂದು ಸತೋಪ್ರಧಾನ ಸುಖಧಾಮ ಸುಖಧಾಮವನ್ನಾಗಿ ಮಾಡ್ತಾರೆ. ಸುಖಧಾಮದಲ್ಲಿ ಕೇವಲ ಭಾರತವಾಸಿಗಳೇ ಇರೋದು, ಉಳಿದವರೆಲ್ಲರೂ ಶಾಂತಿಧಾಮಕ್ಕೆ ಹೋಗ್ತಾರೆ. ಶಾಂತಿಧಾಮದಲ್ಲಿ ಎಲ್ಲರೂ ಪವಿತ್ರರಾಗಿರ್ತಾರೆ. ಮತ್ತೆ ಇಲ್ಲಿ ಬಂದು ನಿಧಾನ ನಿಧಾನವಾಗಿ ಪುನರ್ಜನ್ಮದಲ್ಲಿ ಬರ್ತಾ ಅಪವಿತ್ರರಾಗ್ತಾ ಹೋಗ್ತಾರೆ. ಪ್ರತಿಯೊಬ್ಬ ಮನುಷ್ಯನು ಸತೋ ರಜೋ ತಮೋ ಅವಶ್ಯವಾಗಿ ಆಗ್ತಾರೆ, ಈ ಅವಸ್ಥೆಯಲ್ಲಿ ಬರ್ತಾರೆ. ಅಂದಾಗ ಈಗ ಅವರಿಗೆ ನೀವೆಲ್ಲರೂ ಅಲ್ಲಾನ ಮನೆಗೆ ತಲುಪಬಹುದೆಂದು ದೇಶದ ಎಲ್ಲಾ ಸಂಬಂಧಗಳನ್ನು, ದೇಹದ ಎಲ್ಲಾ ಸಂಬಂಧಗಳನ್ನು ಬಿಟ್ಟು ತನ್ನನ್ನು ಆತ್ಮನೆಂದು ತಿಳಿಯಿರಿ ಎಂಬುದನ್ನು ಅವರಿಗೆ ಹೇಗೆ ತಿಳಿಸೋದು? ಎಲ್ಲ ಧರ್ಮದವ್ರಿಗೂ ಈ ಜ್ಞಾನ ಹೇಗೆ ಹೇಳೋದು? ಅದರಲ್ಲೂ ಬಾಬಾ ಇವತ್ತು ಮುಸಲ್ಮಾನರಿಗೆ ಅಲ್ಲ ಈ ಜಗತ್ತಲ್ಲಿ ಬಂದು ಹೇಗೆ ಮನೆಗೆ ಕರ್ಕೊಂಡು ಹೋಗ್ತಾರೆ, ದೇಹದ ಸಂಬಂಧಗಳು ಹೇಗೆ ತೊರೆದು ಆತ್ಮ ಎಂದು ತಿಳಿದು ನೆನಪು ಮಾಡೋದು ಹೇಗೆ, ಹೇಗೆ ಕಲಿಸೋದು? ಭಗವಾನ್ ವಾಚ್ ಅಂತೂ ಇದೆ, ನನ್ನನ್ನು ನೆನಪು ಮಾಡಿದ್ರೆ ಈ ಐದು ಭೂತಗಳು ಹೊರಟೋಗ್ತವೆ, ವಿಕಾರಿ ಭೂತಗಳು. ನೀವು ಮಕ್ಕಳಿಗೆ ದಿನ ರಾತ್ರಿ ಇದೇ ಚಿಂತೆ ಇರಬೇಕು. ಹೇಗೆ ತಂದೆಗೂ ಸಹ ಚಿಂತೆ ಇರ್ತದೆ, ಈಗ ಹೋಗಿ ಎಲ್ಲರನ್ನೂ ಸುಖಿಯನ್ನಾಗಿ ಮಾಡೋದೆ ಎಂಬ ಸಂಕಲ್ಪ ಬಂದಿತು. ಅಂದಮೇಲೆ ಮಕ್ಕಳು ಸಹ ತಂದೆಯ ಜೊತೆಯಲ್ಲಿ ಸಹಯೋಗಿಗಳಾಗಬೇಕಾಗಿದೆ. ತಂದೆಯೊಬ್ಬರೇ ಏನ್ ಮಾಡ್ತಾರೆ? ಒಬ್ಬರಿಂದ ವಿಚಾರ ಸಾಗರ ಮಂಥನ ಮಾಡಿ ಮನುಷ್ಯರಿಗೆ ಇದು ಪುರುಷೋತ್ತಮ ಸಂಗಮ ಯುಗ ಎಂದು ಕೂಡಲೇ ಅರ್ಥ ಆಗ್ಬೇಕಂದ್ರೆ ಇಂಥ ಯಾವ ಉಪಾಯವನ್ನ ರಚಿಸೋದು? ಈ ಸಮಯದಲ್ಲೇ ಮನುಷ್ಯರು ಪುರುಷೋತ್ತಮರಾಗ್ತಾರೆ. ಮೊದಲು ಶ್ರೇಷ್ಠರಾಗಿರ್ತಾರೆ, ನಂತರ ಇಳಿಯುವ ಕಲೆಯಲ್ಲಿ ಕೆಳಗಿಳಿತಾ ಪುನರ್ಜನ್ಮದಲ್ಲಿ ಬರ್ತಾರೆ. ಇದನ್ನು ಹೇಗೆ ತಿಳಿಸೋದು ಅಂದ್ರೆ, ಮೊದಲು ದೇವ ಮಾನವರಿದ್ರು, ಹೇಗೆ ಪುನರ್ಜನ್ಮದಲ್ಲಿ ಸಾಧಾರಣ ಆದ್ರು? ಮೊಟ್ಟ ಮೊದಲಿಗೆ ಅಂದ್ರೆ ಸ್ಟಾರ್ಟಿಂಗ್ಗೆ ಸತ್ಯುಗ ಪುನರ್ಜನ್ಮದ ತಗೊಳ್ಳುವಾಗನೇ ಬಹಳಷ್ಟು ಕೆಳಗ್ ಬೀಳೋದಿಲ್ಲ. ಏಕೆಂದ್ರೆ ಬಂದ ತಕ್ಷಣ ತಮೋಪ್ರಧಾನ ಆಗೋದಿಲ್ಲ. ಪ್ರತಿಯೊಂದು ವಸ್ತು ಮೊದಲು ಸತೋಪ್ರಧಾನ, ನಂತರ ಸತೋ ರಜೋ ತಮೋ ಆಗ್ತದೆ. ಮಕ್ಕಳು ಇಷ್ಟೊಂದು ಇಷ್ಟೊಂದು ಪ್ರದರ್ಶನಗಳನ್ನಿಡ್ತಾರೆ, ಆದ್ರೂ ಸಹ ಮನುಷ್ಯರೇನು ತಿಳ್ಕೊಳ್ಳೋದಿಲ್ಲ. ಅಂದಮೇಲೆ ಮತ್ತೇನು ಉಪಾಯ ಮಾಡೋದು? ಭಿನ್ನ ಭಿನ್ನ ಉಪಾಯಗಳಂತೂ ಮಾಡ್ಬೇಕಾಗ್ತದಲ್ವ? ಅದಕ್ಕಾಗಿ ಸಮಯವೂ ಸಿಕ್ಕಿದೆ. ತಕ್ಷಣ ಯಾರು ಸಂಪೂರ್ಣರಾಗಿ ಬಿಡೋದಿಲ್ಲ. ಚಂದ್ರಮನು ಸಹ ಸ್ವಲ್ಪ ಸ್ವಲ್ಪವಾಗಿಯೇ ಕೊನೆಗೆ ಸಂಪೂರ್ಣ ಆಗ್ತಾರೆ. ನಾವು ಸಹ ತಮೋ ಪ್ರಧಾನರಾಗಿದ್ದೇವೆ, ಮತ್ತೆ ಸತೋ ಪ್ರಧಾನ ಆಗೋದ್ರಲ್ಲಿ ಸಮಯ ಹಿಡಿಸ್ತದೆ. ಅದಂತೂ ಜಡ, ಇದು ಚೈತನ್ಯ ಆತ್ಮಗಳ ಮಾತು. ಅಂದಾಗ ನಾವು ಹೇಗೆ ತಿಳಿಸ್ಕೊಡ್ಬೇಕು? ಮುಸಲ್ಮಾನರ ಮೌಲಿಗೂ ತಿಳಿಸ್ರಿ. ನೀವು ಈ ಸಮಾಜವನ್ನು ಏಕೆ, ಈ ನಮಾಜನ್ನು ಏಕೆ ಓದುತ್ತೀರಿ? ಯಾರ ನೆನಪಿನಲ್ಲಿ ಓದ್ತೀರಿ? ಇದನ್ನು ವಿಚಾರ ಸಾಗರ ಮಂಥನ ಮಾಡಬೇಕು ಅಂತಾರೆ ಬಾಬಾ. ವಿಶೇಷ ದಿನಗಳಂದು ರಾಷ್ಟ್ರಪತಿ ಮೊದಲಾದವರು ಸಹ ಮಸೀದಿಗೆ ಹೋಗ್ತಾರೆ, ಹಿರಿಯರೊಂದಿಗೆ ಆಲಿಂಗನ ಮಾಡ್ತಾರೆ. ರಾಜಕೀಯ ವ್ಯಕ್ತಿಗಳು ಕೂಡ ಅವರ ಹಬ್ಬದ ವಿಶೇಷ ದಿನದಂದು ಹೋಗ್ತಾರೆ, ಪರಸ್ಪರ ಆಲಿಂಗನ ಮಾಡ್ಕೊಳ್ತಾರೆ. ಎಲ್ಲ ಮಸೀದಿಗಳಿಗೂ ಒಂದು ದೊಡ್ಡ ಮಸೀದಿ ಇರ್ತದೆ. ಎಲ್ಲ ಮಸೀದಿಗಳಿಗೆ ಅದರ ಹೆಡ್ ಮುಖ್ಯ ಒಂದು ಮಸೀದಿ ಇರ್ತದೆ. ಅಲ್ಲಿಗೆ ಈದ್ ಮುಬಾರಕ್ ಅಂತ ಹಬ್ಬದ ಶುಭಾಶಯ ಕೊಡ್ಲಿಕ್ಕೆ ಹೋಗ್ತಾರೆ. ಈಗ ಶುಭಾಶಯಗಳಂತೂ ಇದಾಗಿದೆ. ಯಾವಾಗ ಎಲ್ಲ ದುಃಖಗಳಿಂದ ಮುಕ್ತರಾಗಿ ಸುಖಧಾಮದಲ್ಲಿ ಹೋಗುತ್ತೇವೋ ಆಗ ಶುಭಾಶಯಗಳೆಂದು ಹೇಳೋದು. ನಾವು ಖುಷಿಯ ಸಮಾಚಾರವನ್ನ ತಿಳಿಸ್ತೇವೆ. ಯಾರಾದ್ರೂ ವಿಜಯಿಯಾದಾಗ್ಲೂ ಶುಭಾಶಯಗಳು ಕೊಡ್ತಾರೆ, ವಿವಾಹ ಆದಾಗೂ ಶುಭಾಶಯಗಳು ಹೇಳ್ತಾರೆ. ಆದ್ರೆ ಸದಾ ಸುಖಿಯಾಗಿರಿ ಎಂದು ಈಗ ನಿಮ್ಗೆ ತಂದೆ ತಿಳಿಸ್ತಾರೆ. ಪ್ರತಿಯೊಬ್ಬರಿಗೆ ಹೇಗೆ ಶುಭಾಶಯಗಳನ್ನು ಕೊಡೋದು? ಈ ಸಮಯದಲ್ಲಿ ನಾವು ಬೇಹದ್ದಿನ ತಂದೆಯಿಂದ ಮುಕ್ತಿ ಜೀವನ್ ಮುಕ್ತಿಯ ಆಸ್ತಿಯನ್ನು ಪಡೆಯುತ್ತಿದ್ದೇವೆ. ನಿಮಗಂತೂ ಸತ್ಯವಾದ ಶುಭಾಶಯಗಳು ಸಿಗುತ್ತವೆ. ತಂದೆ ತಿಳಿಸ್ತಾರೆ, ಮಕ್ಕಳೇ ನಿಮಗೆ ಶುಭಾಶಯಗಳು. ನೀವು ಇಪ್ಪತ್ತೊಂದು ಜನ್ಮಗಳಿಗಾಗಿ ಪದುಮಾಪತಿಗಳಾಗ್ತೀರಿ. ನಿಮ್ಗೆ ನೀವೇ ಶುಭಾಶಯಗಳು ಹೇಳ್ಕೊಳ್ಳೋದಂದ್ರೆ ಇಪ್ಪತ್ತೊಂದು ಜನ್ಮ ಪದುಮಾಪತಿಗಳಾಗ್ತೀರಿ, ಅಷ್ಟು ಪ್ರಾಲಬ್ಧಿ ಜಮಾ ಮಾಡ್ಕೊಂತೀರಿ. ಈಗೆಲ್ಲ ಮನುಷ್ಯರು ತಂದೆಯಿಂದ ಹೇಗೆ ಆಸ್ತಿಯನ್ನ ಪಡ್ಕೊಳ್ಳೋದು ಹಾಗೂ ಎಲ್ಲರಿಗೂ ಶುಭಾಶಯಗಳು ಸಿಗೋದು ನಿಮಗೂ ಈಗ ಅರ್ಥ ಆಗಿದೆ. ಆದ್ರೆ ನಿಮಗೆ ಶುಭಾಶಯಗಳನ್ನು ಮನುಷ್ಯರು ಕೊಡಲು ಸಾಧ್ಯವಿಲ್ಲ. ನಿಮ್ಮನ್ನು ತಿಳಿದು ನಿಮ್ಮನ್ನು ತಿಳ್ಕೊಂಡೇ ಇಲ್ಲ. ಶುಭಾಶಯಗಳನ್ನು ಕೊಡೋದಾದ್ರೆ ತಾವು ಅವಶ್ಯವಾಗಿ ಬಂದು ಶುಭಾಶಯಗಳನ್ನು ಪಡೆದುಕೊಳ್ಳಲು ಯೋಗ್ಯರಾಗುವರು. ನೀವಂತೂ ಗುಪ್ತರಾಗಿದ್ದೀರಲ್ವ, ನೀವು ಯಾರು ಅಂತಾನೆ ಅವ್ರಿಗೆ ಗೊತ್ತಿಲ್ಲ. ಅವರು ನಿಮ್ಮಿಂದ ಶುಭಾಶಯ ಪಡೆಯೋದು ಅಂದ್ರೆ ಶುಭಾಶಯ ಪಡೆಯೋಕೆ ಇಲ್ಲಿ ಬಂದು ಯೋಗ್ಯ ಆಗ್ಬೇಕು, ಅಂದ್ರೆ ಸ್ವರ್ಗಕ್ಕೆ ಯೋಗ್ಯ. ನೀವಂತೂ ಗುಪ್ತ ವೇಷದಲ್ಲಿದ್ದೀರಿ. ಒಬ್ರು ಇನ್ನೊಬ್ಬರಿಗೆ ಶುಭಾಶಯಗಳು ಕೊಡಬಲ್ರಿ. ಶುಭಾಶಯಗಳು, ನಾವು ಬೇಹದ್ದಿನ ತಂದೆಯ ಮಕ್ಕಳಾಗಿದ್ದೇವೆ. ನೀವು ಮಕ್ಕಳು ಎಷ್ಟು ಭಾಗ್ಯಶಾಲಿಗಳಾಗಿದ್ದೀರಿ. ಯಾರಾದ್ರೂ ಜನ್ಮ ಪಡೆದಾಗ ಅಥವಾ ಲಾಟ್ರಿ ಸಿಕ್ಕಿದಾಗ ಶುಭಾಶಯಗಳು ಹೇಳ್ತಾರೆ. ಮಕ್ಕಳು ಉತ್ತೀರ್ಣರಾದಾಗಲೂ ಸಹ ಶುಭಾಶಯಗಳು ಹೇಳ್ತಾರೆ. ಪರೀಕ್ಷೆಯಲ್ಲಿ ಪಾಸಾದ್ರೆ ನಿಮಗೆ ಒಳಗೊಳಗೆ ಖುಷಿ ಆಗ್ತದೆ. ನಮಗೆ ಶುಭಾಶಯಗಳನ್ನು ಹೇಳ್ಕೊಡ್ತಿದ್ದೀರಿ, ನಮಗೆ ತಂದೆ ಸಿಕ್ಕಿದ್ದಾರೆ, ಅವರಿಂದ ನಾವು ಆಸ್ತಿಯನ್ನು ಪಡೀತಿದ್ದೇವೆ. ತಂದೆ ತಿಳಿಸ್ತಾರೆ, ನೀವು ಆತ್ಮಗಳು ದುರ್ಗತಿಯನ್ನು ಪಡೆದಿದ್ದೀರಿ, ನೀವೀಗ ಸದ್ಗತಿಯನ್ನು ಪಡೀತೀರಿ. ಶುಭಾಶಯಗಳಂತೂ ಎಲ್ಲರಿಗೂ ಸಿಗ್ತದೆ. ಕೊನೆಯಲ್ಲಿ ಎಲ್ಲರಿಗೂ ಅರ್ಥವಾಗ್ತದೆ, ಯಾರು ಶ್ರೇಷ್ಠಾತಿ ಶ್ರೇಷ್ಠರಾಗುವರೋ ಅವರ ಕೆಳಗಿನವರಿಗೆ ಶುಭಾಶಯಗಳನ್ನ ಹೇಳ್ತಾರೆ. ಆ ವಿಶಸ್ ಹೇಳ್ತಾರಲ್ವ, ಹೈಯರ ಆ ಪೋಸ್ಟ್ಗೆ ಹೋದ್ರೆ ಕೆಳಗಿನ ಪೋಸ್ಟ್ ಅವರು. ತಾವು ಸೂರ್ಯವಂಶಿ ಕುಲದಲ್ಲಿ ಮಹಾರಾಜ ಮಹಾರಾಣಿ ಆಗ್ತೀರಿ. ನೀಚ ಕುಲದವರು ಯಾರು ವಿಜಯ ಮಾಲೆಯ ಮಣಿಯಾಗುವರೋ ಅವರಿಗೆ ಶುಭಾಶಯನ್ನ ಹೇಳ್ತಾರೆ. ಯಾರು ತೆರ್ಗಡೆಯಾಗುವರೋ ಅವರಿಗೆ ಶುಭಾಶಯ ಸಿಗೋದು, ಅವರದೇ ಪೂಜೆ ನಡೆಯೋದು. ಆತ್ಮಕ್ಕೂ ಶುಭಾಶಯಗಳು. ಯಾವುದು ಶ್ರೇಷ್ಠ ಪದವಿಯನ್ನು ಆತ್ಮ ಪಡೀತದೆ, ನಂತರ ಭಕ್ತಿ ಮಾರ್ಗದಲ್ಲಿ ಅವರಿಗೆ ಜಡಚಿತ್ರಗಳಿಗೆ ಪೂಜೆನೂ ನಡೀತದೆ. ಏಕೆ ಪೂಜೆ ಮಾಡ್ತೇವೆಂದು ಮನುಷ್ಯರಿಗೆ ಗೊತ್ತಿಲ್ಲ. ಅಂದಾಗ ಮಕ್ಕಳಿಗೆ ಇದೇ ಚಿಂತೆ ಇರಬೇಕು, ಎಲ್ಲರಿಗೂ ಹೇಗೆ ಇದೆಲ್ಲ ಜ್ಞಾನ ತಿಳಿಸ್ಕೊಡೋದು? ನಾವು ಪವಿತ್ರರಾಗಿದ್ದೇವೆ, ಅನ್ಯರು ಪವಿತ್ರರನ್ ಅನ್ಯರನ್ನು ಪವಿತ್ರರನ್ನಾಗಿ ಮಾಡೋದು ಹೇಗೆ? ಪ್ರಪ ಪ್ರಪಂಚವಂತೂ ದೊಡ್ಡದಾಗಿದೆ ಅಲ್ವಾ, ಇಷ್ಟು ವಿಶಾಲ ಇದೆ. ಮನೆ ಮನೆಗೂ ಸಂದೇಶ ತಲುಪಬೇಕಾದ್ರೆ ಯಾವ ಯುಕ್ತಿ ರಚಿಸೋದು? ಸಂದೇಶ ಪತ್ರಗಳನ್ನ ಹಂಚೋದು, ಪ್ಯಾಂಪ್ಲೆಂಟ್ಸ್ ಇತ್ಯಾದಿ ಹಂಚೋದ್ರಿಂದಲೂ ಎಲ್ಲರಿಗೂ ಸಿಗೋದಿಲ್ಲ. ಈಗಂತೂ ಪ್ರತಿಯೊಬ್ಬರ ಕೈಗೆ ಸಂದೇಶವು ಸಿಗಬೇಕು, ಏಕೆಂದ್ರೆ ತಂದೆಯ ಬಳಿ ಹೇಗೆ ತಲುಪಬೇಕೆಂದು ಅವರಿಗೆ ತಿಳಿದೇ ಇಲ್ಲ. ಎಲ್ಲ ಮಾರ್ಗಗಳು ಪರಮಾತ್ಮನೊಂದಿಗೆ ಮಿಲನ ಮಾಡುವ ಮಾರ್ಗಗಳೆಂದು ಹೇಳ್ಬಿಡ್ತಾರೆ. ಎಲ್ಲ ದಾರಿ ಒಂದೇ, ಅಲ್ಲಿಗೆ ಮುಟ್ಟೋದು ಅಂತಾರೆ. ಆದ್ರೆ ತಂದೆ ಹೇಳ್ತಾರೆ, ಈ ಭಕ್ತಿ, ದಾನ, ಪುಣ್ಯ ಇತ್ಯಾದಿಗಳು ಜನ್ಮ ಜನ್ಮಾಂತರದಿಂದಲೂ ಮಾಡ್ತಾ ಬಂದಿರಿ. ಆದ್ರೆ ಭಕ್ತಿ ಮಾರ್ಗದಲ್ಲಿ ಎಲ್ ಭಕ್ತಿ ಮಾರ್ಗದಲ್ಲಿ ಏನ್ ಸಿಕ್ತು? ಇದೆಲ್ಲವೂ ಅನಾದಿಯಿಂದ ನಡೀತಾ ಬಂದಿದೆ ಅಂತಾನೂ ಹೇಳ್ಬಿಡ್ತಾರೆ. ಆದ್ರೆ ಯಾವಾಗಿನಿಂದ ಅನಾದಿ ಅಂದ್ರೆ ಯಾವಾಗ ಪ್ರಾರಂಭ ಆಯಿತು? ಅನಾದಿಯ ಅರ್ಥವನ್ನು ಅವರು ಸರಿಯಾಗಿ ತಿಳ್ಕೊಂಡಿಲ್ಲ. ನಿಮ್ಮಲ್ಲಿಯೂ ಸಹ ನಂಬರ್ ವಾರ್ ಪುರುಷಾರ್ಥ ಅನುಸಾರ ತಿಳ್ಕೊಂಡಿದ್ದೀರಿ. ಜ್ಞಾನದ ಪ್ರಾಲಬ್ಧವು ಇಪ್ಪತ್ತೊಂದು ಜನ್ಮಗಳವರೆಗೆ ಇರ್ತದೆ. ಅದು ಸುಖದ ನಂತರ ದುಃಖ ಸಿಗ್ತದೆ. ನೀವು ಮಕ್ಕಳಿಗೆ ಲೆಕ್ಕವನ್ನ ಬಾಬಾ ಇಲ್ಲಿ ತಿಳಿಸ್ಕೊಟ್ಟಾರೆ, ಎಷ್ಟು ಜನ್ಮ ಸುಖ, ಎಷ್ಟು ಜನ್ಮ ನಂತರ ದುಃಖ ಶುರು ಆಗ್ತದೆ. ಬಹಳ ಭಕ್ತಿ ಮಾಡಿದ್ದೀರಿ. ಇವೆಲ್ಲ ರಹಸ್ಯಯುಕ್ತ ಮಾತುಗಳು ಒಬ್ರೊಬ್ಬರಿಗೆ ತಿಳಿಸಲು ಸಾಧ್ಯ ಇಲ್ಲ. ಏನ್ ಮಾಡ್ಬೇಕು? ದಿನಪತ್ರಿಕೆಗಳಲ್ಲಿ ಹಾಕಿಸ್ಬೇಕು, ನ್ಯೂಸ್ ಪೇಪರಲ್ಲಿ. ಸಮಯವಂತೂ ಹಿಡಿಸ್ತದೆ. ಅಷ್ಟು ಬೇಗನೆ ಎಲ್ಲರಿಗೆ ಸಂದೇಶ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ಪುರುಷಾರ್ಥ ಮಾಡಲು ತೊಡಗ್ಬಿಟ್ರೆ ಮತ್ತೆ ಎಲ್ಲರಿಗೂ ಸ್ವರ್ಗದಲ್ಲಿ ಎಲ್ಲರೂ ಬಂದ್ಬಿಡ್ಬೋದಲ್ವಾ? ಆದ್ರೆ ಇದು ಸಾಧ್ಯ ಇಲ್ಲ. ಲಿಮಿಟೆಡ್ ಸೀಟ್ಸ್ ಕೆಲವರ ಭಾಗ್ಯದಲ್ಲಿ ಅಷ್ಟೇ. ಈಗ ನೀವು ಸ್ವರ್ಗಕ್ಕಾಗಿ ಪುರುಷಾರ್ಥ ಮಾಡ್ತಿದ್ದೀರಿ. ಈಗ ಯಾರು ನಮ್ಮ ಧರ್ಮದವರಾಗಿದ್ದಾರೋ ಅವರನ್ನು ಪುನಃ ಕರೆ ತರೋದು ಹೇಗೆ? ಇಲ್ಲಿ ಈ ಧರ್ಮದಲ್ಲಿ ಹೇಗೆ ತರೋದು? ಯಾರ್ಯಾರು ಎಲ್ಲಿಂದ ಮತಾಂತರಗೊಂಡಿದ್ದಾರೆ ಎಂಬುದು ಹೇಗೆ ತಿಳಿಯೋದು? ಹಿಂದೂ ಧರ್ಮದವರು ಮೂಲತಃ ದೇವಿ ದೇವತಾ ಧರ್ಮದವರಾಗಿದ್ದಾರೆ. ಇದನ್ನು ಯಾರೂ ತಿಳ್ಕೊಂಡಿಲ್ಲ. ಪಕ್ಕಾ ಹಿಂದೂಗಳಾಗಿದ್ರೆ ತಮ್ಮ ಆದಿ ಸನಾತನ ದೇವಿ ದೇವತಾ ಧರ್ಮವನ್ನ ಒಪ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಪತೀತರಾಗಿದ್ದಾರೆ. ಪತೀತ ಪಾವನ ಬನ್ನಿ ಎಂದು ಕರೀತಾರೆ. ಬಂದು ನಮ್ಮನ್ನು ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗು ಎಂದು ನಿರಾಕಾರನನ್ನೇ ಕರೆಯೋದು. ಅವರು ಎಷ್ಟು ದೊಡ್ಡ ರಾಜ್ಯವನ್ನ ಹೇಗೆ ಪಡ್ಕೊಂಡ್ರು? ಇಷ್ಟು ಜನ್ಮಗಳ ರಾಜ್ಯ ಭಾಗ್ಯ ದೇವಿ ದೇವತಾ ಹೇಗೆ ಪಡ್ಕೊಂಡ್ರು? ಅದನ್ನು ಗೆದ್ದು ರಾಜ್ಯ ಪಡೆದಿದ್ದಾರೆ ಎಂದು ಹೇಳಲು ಭಾರತದಲ್ಲಿ ಈ ಸಮಯದ ಈ ಸಮಯದಲ್ಲಂತೂ ಯಾವುದೇ ರಾಜಧಾನಿ ಇಲ್ಲ. ಅವರು ಯುದ್ಧ ಮಾಡಿ ರಾಜ್ಯವನ್ನ ಪಡೆಯೋದಿಲ್ಲ.
ವಿಕಾರಗಳು ಗೆದ್ದು ರಾಜ್ಯ ಪಡೆಯೋದು. ಮನುಷ್ಯರಿಂದ ದೇವತೆಗಳನ್ನಾಗಿ ಹೇಗೆ ಮಾಡೋದೆಂಬುದು ಯಾರಿಗೂ ತಿಳಿದಿಲ್ಲ. ನಿಮಗೂ ಸಹ ಈಗ ತಂದೆಯಿಂದ ಅರ್ಥವಾಗಿದೆ. ಅಂದಮೇಲೆ ಮುಕ್ತಿ, ಜೀವನ್ ಮುಕ್ತಿಯನ್ನು ಪಡೆಯಬೇಕಾದ್ರೆ ಇಲ್ಲಿವರೆಗೆ ಹೇಗೆ ತಿಳಿಸ್ ಎಲ್ಲರಿಗೂ ಹೇಗೆ ತಿಳಿಸೋದು? ಪುರುಷಾರ್ಥ ಮಾಡಿಸುವವರು ಬೇಕಲ್ವಾ? ಯಾರು ತಮ್ಮನ್ನು ಅರಿತುಕೊಂಡು ಅಲ್ಲಾನು ನೆನಪು ಮಾಡ್ ಮಾಡುವಂಥವ್ರು ಇರಬೇಕು ಎಂದು ತಿಳಿಸಿ. ನೀವು ಭಗವಂತನ ಶುಭಾಶಯಗಳೆಂದು ಯಾವುದಕ್ಕೆ ಹೇಳೋದು? ಅಲ್ಲ ಅಂದ್ರೆ ಪರಮಾತ್ಮನ ತಮ್ಮನ್ನ ತಿಳ್ಕೊಂಡು ಪರಮಾತ್ಮನನ್ನ ನೆನಪು ಮಾಡೋದು ಅವರಿಗೆ ಹೇಳ್ಕೊಡಿ. ನೀವು ಭಗವಂತನ ಶುಭಾಶಯಗಳೆಂದು ಯಾವುದಕ್ಕೆ ಹೇಳ್ತೀರಿ? ನೀವು ಅಲ್ಲಾನ ಬಳಿ ಹೋಗುತ್ತಿದ್ದೀರಿ, ಪಕ್ಕ ನಿಶ್ಚಯ ಬುದ್ಧಿ ಇದೇನಾ? ನಿಶ್ಚಯ ಇದೇನಾ? ಯಾವುದಕ್ಕಾಗಿ ನಿಮಗೆ ಇಷ್ಟೊಂದು ಖುಷಿ ಇರುತ್ತದೆ? ಇದನ್ನಂತೂ ಅನೇಕ ವರ್ಷಗಳಿಂದಲೂ ನೀವು ಮಾಡುತ್ತಾ ಬಂದಿರಿ. ಆದ್ರೆ ಎಂದಾದ್ರೂ ಖುದಾನ ಬಳಿ ಹೋಗುತ್ತೀರೋ ಅಥವಾ ಇಲ್ಲವೋ? ಅವಶ್ಯವಾಗಿ ನಾವು ಎತಕ್ಕಾಗಿ ಓದುತ್ತಿದ್ದೇವೆ ಈ ಕುರಾನ್? ಎಷ್ಟು ಸಮಯದಿಂದ ಓದ್ತಿರ್ತಾರೆ, ಪ್ರಾರ್ಥನೆ ಮಾಡ್ತಿರ್ತಾರೆ. ನಾವು ಖುದಾನ ಬಳಿ ಹೋಗ್ತೇವೋ ಇಲ್ವೋ ಅನ್ನೋ ನಿಶ್ಚಯನೂ ಅವರಿಗೆ ಪಕ್ಕ ಗೊತ್ತಿರಲ್ಲ. ಅಂದ್ರೆ ಅವಶ್ಯವಾಗಿ ನಾವು ಯಾವುದಕ್ಕೆ ಓದ್ತಿದ್ದೇವೆ ಎಂದು ತಬ್ಬಿಬ್ಬಾಗ್ತಾರೆ. ಅವಶ್ಯವಾಗಿ ನಾವು ಏನು ಮಾಡೋದಕ್ಕಾಗಿ ಓದ್ತಿದ್ದೇವೆ? ಶ್ರೇಷ್ಠಾತಿ ಶ್ರೇಷ್ಠನು ಒಬ್ಬ ಅಲ್ಲ ಆಗಿದ್ದಾರೆ. ಅಲ್ಲಾನ ಮಕ್ಕಳು ನೀವು ಸಹ ಆತ್ಮಗಳಾಗಿದ್ದೀರೆಂದು ತಿಳಿಸ್ಕೊಡಿ. ನಾವು ಅಲ್ಲಾನ ಬಳಿ ಹೋಗ್ಬೇಕೆಂದು ಆತ್ಮ ಬಯಸ್ತದೆ. ಯಾವ ಆತ್ಮವು ಮೊದಲು ಪವಿತ್ರವಾಗಿತ್ತೋ ಅದು ಈಗ ಪತೀತವಾಗಿದೆ. ಈಗ ಈ ಪ್ರಪಂಚವನ್ನಂತೂ ಸ್ವರ್ಗವೆಂದು ಹೇಳೋದಿಲ್ಲ. ಈಗ ಎಲ್ಲ ಆತ್ಮಗಳು ಪತೀತರಾಗಿದ್ದಾರೆ ಅಂದಮೇಲೆ ಅಲ್ಲಾನ ಮನೆಗೆ ಹೋಗಲು ಹೇಗೆ ಪಾವನರಾಗೋದು? ಅಲ್ಲಿ ವಿಕಾರಿ ಆತ್ಮಗಳಿರೋದಿಲ್ಲ ಅಂದಮೇಲೆ ನಿರ್ವಿಕಾರಿಯಾಗಬೇಕು ಅಂದ್ರೆ ತಕ್ಷಣ ಸತೋಪ್ರಧಾನರಾಗ್ಬಿಡೋದಿಲ್ಲ. ಇದೆಲ್ಲವನ್ನು ವಿಚಾರ ಸಾಗರ ಮಂಥನ ಮಾಡಬೇಕಾಗಿದೆ. ಈ ತಂದೆಗೆ ಅಂದ್ರೆ ಬ್ರಹ್ಮನಿಗೆ ವಿಚಾರ ಸಾಗರ ಮಂಥನ ನಡೆಯುತ್ತದೆ. ಆದ್ದರಿಂದ ತಿಳಿಸ್ತಾರಲ್ವಾ, ಯಾರಿಗೆ ಹೇಗೆ ತಿಳಿಸ್ಬೇಕೆಂದು ಯುಕ್ತಿಗಳನ್ನು ರಚಿಸ್ಬೇಕು ಅಂತಾರೆ ಬಾಬಾ. ಒಳ್ಳೇದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರವಾಗಿದೆ. ಮೊದಲನೇದು, ನಾನೀಗ ಹೋಗಿ ಮಕ್ಕಳನ್ನು ದುಃಖದಿಂದ ಬಿಡಿಸೋಣ, ಸುಖಿಗಳನ್ನಾಗಿ ಮಾಡೋಣ ಎಂದು ಹೇಗೆ ತಂದೆಗೆ ವಿಚಾರ ಬಂದಿತೋ ಅದೇ ರೀತಿ ತಂದೆಗೆ ಸಹಯೋಗಿಗಳಾಗಬೇಕಾಗಿದೆ. ಮನೆ ಮನೆಗೂ ಸಂದೇಶ ಕೊಡುವ ಯುಕ್ತಿಗಳನ್ನು ರಚಿಸಬೇಕು. ಎರಡನೇದು, ಸರ್ವರ ಶುಭಾಶಯಗಳನ್ನು ಪ್ರಾಪ್ತಿ ಮಾಡಿಕೊಳ್ಳಲು ವಿಜಯ ಮಾಲೆಯ ಮಣಿಗಳಾಗುವ ಪುರುಷಾರ್ಥ ಮಾಡಬೇಕು. ಪೂಜ್ಯರಾಗಬೇಕಾಗಿದೆ. ವರದಾನ ಆಗಿದೆ. ಮಾಡುವವರು ಮತ್ತು ಮಾಡಿಸುವವನ ಸ್ಮೃತಿಯಿಂದ ಲೈಟಿನ ಕಿರೀಟಧಾರಿ ಆಗಿರಿ. ಸಾರಾಂಶ: ನಾನು ನಿಮಿತ್ಯ ಕರ್ಮಯೋಗಿ ಮಾಡುವವನಾಗಿದ್ದೇನೆ, ಮಾಡಿಸುವವನು ತಂದೆಯಾಗಿದ್ದಾರೆ. ಒಂದು ವೇಳೆ ಈ ಸ್ಮೃತಿಯು ಸಹಜವಾಗಿ ಇರುತ್ತದೆ ಅಂದರೆ ಸದಾ ಲೈಟಿನ ಕಿರೀಟದ ಕಿರೀಟಧಾರಿ ಹಾಗೂ ನಿಶ್ಚಿಂತ ಚಕ್ರವರ್ತಿ ಆಗ್ಬಿಡ್ತೀರಿ. ತಂದೆ ಮತ್ತು ನಾನು ಅಷ್ಟೇ, ಮೂರನೆಯವರು ಯಾರೂ ಇಲ್ಲ. ಈ ಅನುಭೂತಿಯು ಸಹಜವಾಗಿ ನಿಶ್ಚಿಂತ ಚಕ್ರವರ್ತಿಯನ್ನಾಗಿ ಮಾಡಿಬಿಡ್ತದೆ. ಯಾರು ಇಂಥ ಚಕ್ರವರ್ತಿಯಾಗುತ್ತಾರೆ ಅವರೇ ಮಾಯಾ ಜೀತರು, ಕರ್ಮೇಂದ್ರಿಯ ಜೀತರು ಹಾಗೂ ಪ್ರಕೃತಿ ಜೀತ್ ಅಂದ್ರೆ ವಿಜಯಿ ಆಗ್ಬಿಡ್ತಾರೆ. ಆದರೆ ಒಂದು ವೇಳೆ ಯಾವುದೇ ತಪ್ಪಿನಿಂದ ಯಾವುದೇ ವ್ಯರ್ಥ ಭಾವದ ಹೊರೆಯು ತಮ್ಮ ಮೇಲೆ ತೆಗೆದುಕೊಂಡು ಬಿಟ್ಟಿದ್ದೀರಂದ್ರೆ ಕಿರೀಟಕ್ಕೆ ಬದಲಾಗಿ ಚಿಂತೆಯ ಅನೇಕ ಹೊರೆ ತಲೆ ಮೇಲೆ ಬಂದ್ಬಿಡ್ತದೆ. ಶ್ಲೋಗನ್: ಸರ್ವ ಬಂಧನಗಳಿಂದ ಮುಕ್ತರಾಗುವುದಕ್ಕಾಗಿ ದೈಹಿಕ ಸಂಬಂಧದಿಂದ ನಷ್ಟಮೋಹಿಯಾಗಿ, ಭೌತಿಕ ಸಂಬಂಧ, ದೇಹ ಸಂಬಂಧ ಇತ್ಯಾದಿಗಳು ಸ್ಥೂಲವಾದ ಸಂಬಂಧಗಳಿಂದ ನಷ್ಟಮೋಹಿಯಾದಾಗ ಸರ್ವ ಬಂಧನಗಳಿಂದ ಮುಕ್ತರಾಗೋದು. ಅವ್ಯಕ್ತ ಸೂಚನೆ: ಈಗ ಲಗನ್ ಅಂದ್ರೆ ಛಲ, ನಿಶ್ಚಯ, ಅಟೂಟ ಇರೋದು. ಪ್ರೀತಿಯ ಅಗ್ನಿಯನ್ನು ಪ್ರಜ್ವಲಿತಗೊಳಿಸಿ ಯೋಗವನ್ನು ಜ್ವಾಲಾರೂಪವನ್ನಾಗಿ ಮಾಡಿ. ಲಗನ್ ಅಂದ್ರೆ ಅದೇ ಗುಂಗು, ಅದೇ ಛಲ, ಅದೇ ದೃಢತೆ. ಅದಕ್ಕೆ ಶಿವಬಾಬಾವರ ಲಗನ್ ಅಂದ್ರೆ ಪ್ರೀತಿಯ ಸೆಳೆತ ನಿರಂತರ ಇರೋದು. ಅಗ್ನಿ ಪ್ರಜ್ವಲಿತ ಆಗಿ ಯೋಗ ಜ್ವಾಲಾರೂಪ ಅಂದ್ರೆ ಶಕ್ತಿಶಾಲಿ ಮಾಡಿಕೊಳ್ಳಿ. ಯೋಗದಲ್ಲಿ ಯಾವಾಗ ಅನ್ಯ ಎಲ್ಲ ಸಂಕಲ್ಪ ಶಾಂತ ಆಗ್ತವೆ, ಒಂದೇ ಸಂಕಲ್ಪದಲ್ಲಿ ಸ್ಥಿರ ಆಗ್ತೀರಿ. ತಂದೆ ಮತ್ತು ನಾನು, ಇದಕ್ಕೆ ಶಕ್ತಿಶಾಲಿಯಾದ ಯೋಗ ಎಂದು ಹೇಳಲಾಗ್ತದೆ. ತಂದೆಯ ಮಿಲನದ ಅನುಭೂತಿ ಇಲ್ಲದೆ ಅನ್ಯ ಎಲ್ಲ ಸಂಕಲ್ಪ ಸಮಾವೇಶ ಆದಾಗ ಹೇಳೋದು ಜ್ವಾಲಾರೂಪದ ನೆನಪು. ಯಾವುದರಿಂದ ಪರಿವರ್ತನೆ ಆಗ್ತದೆ. ಓಂ ಶಾಂತಿ.